ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ aradhya astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಸ್ವಲ್ಪ ವಾಸ್ತು ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇದರಲ್ಲಿ ಅಪರ್ಚುನಿಟಿ, ಅವಕಾಶಗಳು ಮತ್ತೆ ಹಣಕಾಸು ಯಾವ ತರ ಬರುತ್ತೆ, ಅದು ಎಲ್ಲಿಂದ ಬರುತ್ತೆ, ಅಲ್ಲಿ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಅಥವಾ ನಾವು ಅದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕಿನಿಂದ ನಾವೊಂದು ತರಗತಿಯನ್ನು ಆರಂಭ ಮಾಡ್ತಾ ಇರ್ತೇವೆ. ಈ ತರಗತಿ ಬಂದು ಆನ್ಲೈನ್ ತರಗತಿ ಆಗಿರುತ್ತೆ. ಝೂಮ್ ಆ್ಯಪ್ ಮುಖಾಂತರ ಈ ತರಗತಿ ನಡೆಯುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆಯವರೆಗೆ ಕ್ಲಾಸ್ ಇರುತ್ತೆ. ಇದರ ಒಂದು ಸಬ್ಜೆಕ್ಟ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋವಾಸ್ತು ಟೆಕ್ನಿಕ್ಸ್ಗಳನ್ನ ಒಳಗೊಂಡಂತಹ ಒಂದು ತರಗತಿಯಾಗಿರುತ್ತೆ. ಯಾರಿಗೆಲ್ಲ ವಾಸ್ತುವಿನಲ್ಲಿ ಆಸಕ್ತಿ ಇದೆ, ಯಾರಿಗೆಲ್ಲ ವಾಸ್ತುವನ್ನ ಕಲ್ತುಕೊಂಡು ಪ್ರೊಫೆಷನಲ್ ಆಗಿ ಯೂಸ್ ಮಾಡಬೇಕೆನ್ನುವ ತೀವ್ರ ಇಚ್ಛೆ ಇದೆ, ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ತಿಳ್ಕೊಳ್ಬೇಕೆನ್ನುವ ಆಸೆ ಇದೆ, ಅವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಬೋದು. ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದು ಟೂಲ್ ಏನುಂಟು ಅದು ನಿಮ್ಮ ಕೈ ಸೇರ್ಬಿಡುತ್ತೆ. ಈ ಒಂದು ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ಇದನ್ನ ಪಿಕ್ ಮಾಡಿ, ಅಥವಾ ಇದನ್ನ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೇನೆ, ಅಲ್ಲಿ ಕೂಡ ಹೋಗಿ ಡೀಟೇಲ್ ಅನ್ನ ಓದಿಕೊಂಡು ಕೆಳಗಡೆ ಯಾರು ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಈ ಒಂದು ಗೋಲ್ಡನ್ ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಓಕೆ, ಈಗ ಮಹಾವಾಸ್ತುವಿನ 16 ಝೋನ್ಗಳಲ್ಲಿ ಈ ಒಂದು ಉತ್ತರದ ಭಾಗ ನಾರ್ತ್ ಅಂತ ಏನಿದೆ ಅಲ್ವಾ, ಇದು ಮನಿ ಅಂಡ್ ಅಪರ್ಚುನಿಟೀಸ್. ಇದನ್ನ ಕುಬೇರನ ಜಾಗ ಅಂತ ಕೂಡ ಕರಿತೇವೆ. ಆ ನಂತರ ಅವಕಾಶಗಳಿಗೆ ಸಂಬಂಧಪಟ್ಟಂತ ಜಾಗ ಅಂತ ಕರಿತೇವೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ವಾಸ್ತುವಿನಲ್ಲಿ. ಯಾಕಂದ್ರೆ ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಇಲ್ಲೇನಾದ್ರೂ ಸಮಸ್ಯೆ ಆದ್ರೆ ಅವಕಾಶಗಳೇ ಕೈಚೆಲ್ಲಿ ಹೋಗುತ್ತವೆ. ಯಾವುದೇ ಕಾರಣಕ್ಕೂ ಹಣಕಾಸೇ ಬರೋಕೆ ಬಿಡಲ್ಲ, ತೊಂದರೆಗಳು ಕ್ರಿಯೇಟ್ ಆಗ್ತವೆ. ಈಗ ಒಂದು ಎಕ್ಸಾಂಪಲ್, ಇಲ್ಲೇನಾದ್ರೂ ರೆಡ್ ಕಲರ್ ಪೇಂಟ್ ಬಂತು ಅಂತ ಇಟ್ಕೊಳ್ಳೋಣ. ಒಂದು ರೆಡ್ ಕಲರ್ ಪೇಂಟ್ ಅನ್ನ ಇಲ್ಲಿ ಹಾಕೊಂಡಿದ್ದೀರಿ ಈ ಪಾರ್ಟಲ್ಲಿ, ಇಷ್ಟು ಪಾರ್ಟಲ್ಲಿ. ಓಕೆ, ಈಗ ರೆಡ್ ಕಲರ್ ಪೇಂಟ್ ಅದು ಪರ್ದೆಯ ರೂಪದಲ್ಲಿ ಕೂಡ ಇರ್ಬೋದು. ರೆಡ್ ಕಲರ್ ಪೇಂಟ್ ಏನುಂಟು ಅದು ನಿಮಗೆ ಗೋಡೆಗೆ ನೀವು ಹಚ್ಚಿರ್ಬೋದು. ರೆಡ್ ಕಲರ್ನ ಒಂದು ಸೋಫಾ ಅಲ್ಲಿ ನೀವು ಪ್ಲೇಸ್ ಮಾಡಿರ್ಬೋದು, ಅಥವಾ ರೆಡ್ ಕಲರ್ನ ಯಾವುದೇ ಪೇಂಟಿಂಗ್ ಅನ್ನು ಅಲ್ಲಿ ಹಾಕಿರ್ಬೋದು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಅವಕಾಶಗಳು ಏನು ಬರುತ್ತೆ ಅದು ಫೈನಲೈಸ್ ಆಗಲ್ಲ ಅಂತ ಆಯ್ತು. ಅಂದ್ರೆ ಅದು ಕೊನೆ ಹಂತಕ್ಕೆ ಹೋಗುದಿಲ್ಲ. ಈಗ ನಿಮಗೆ ಇಂಟರ್ವ್ಯೂ ಬಂದರೂ ಕೂಡ ಆ ಇಂಟರ್ವ್ಯೂ ಫೈನಲೈಸ್ ಆಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ನೀವೇನಾದ್ರೂ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಆ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕಸ್ಟಮರ್ ಬರ್ತಾರೆ, ಎಲ್ಲ ನೋಡ್ತಾರೆ, ಬಟ್ ಯಾವುದೇ ವಸ್ತುವನ್ನು ಖರೀದಿ ಮಾಡದೆ ಅಥವಾ ಯಾವುದೇ ಒಂದು ಡೀಲನ್ನು ಫೈನಲೈಸ್ ಮಾಡದೆ ಅವರು ಅಲ್ಲಿಂದ ಹೊರಟೋಗ್ತಾರೆ ಅಂತ ಒಂದು ಇಂಡಿಕೇಶನ್. ಹಾಗಾದ್ರೆ ಈ ಒಂದು ನಾರ್ತ್ ಉತ್ತರದ ಭಾಗದಲ್ಲಿ ರೆಡ್ ಕಲರ್ ಅಂತ ಏನಿದೆ ಅದು ನಿಷಿದ್ಧ ಅಂತ ಆಯ್ತು. ಓಕೆ, ಒಂದನೇ ವಿಷಯ ಗೊತ್ತಾಯ್ತು. ಎರಡನೇದಾಗಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಏನಾಗುತ್ತೆ ಎಣಿಸ್ಕೊಳ್ಳಿ, ಇಲ್ಲಿ ಗ್ರೀನ್ ಕಲರ್ ಬಂತು ಈಗ. ಓಕೆ, ಗ್ರೀನ್ ಕಲರ್, ಗ್ರೀನ್ ಕಲರಿಗೆ ಇಲ್ಲಿ ಅಂತ ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಬಟ್ ಅಲ್ಲಿ ಗ್ರೀನ್ ಕಲರ್ ಬರಬೇಕಾದ್ರೆ ನಿಮ್ಮ ಒಂದು ವಾಣಿ ಏನಿದೆ, ನಿಮ್ಮ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಏನಿದೆ ಅದು ಅಷ್ಟು ಎತ್ತರದ ಮಟ್ಟದಲ್ಲಿ ಇರಬೇಕಾಗುತ್ತೆ. ಅಷ್ಟು ಚೆನ್ನಾಗಿ ನೀವು ಮಾತಾಡಬೇಕಾಗುತ್ತೆ, ವ್ಯಾಕರಣಬದ್ಧವಾಗಿ ಮಾತಾಡಬೇಕಾಗುತ್ತೆ, ಮತ್ತೆ ವಿತ್ ಸ್ಕಿಲ್ ರಿಲೇಟೆಡ್ ಮಾತಾಡಬೇಕಾಗುತ್ತೆ. ಆ ಥರ ಮಾತಾಡಿದ್ರೇನೆ ನಿಮಗೆ ಒಳ್ಳೆಯ ಅವಕಾಶಗಳು ಬರ್ತವೆ. ಅಷ್ಟೇ ಅಲ್ಲದೆ ಲೈಫಲ್ಲಿ ನೀವು 100% ಗೆಲ್ತೀರಾ. ಅಷ್ಟೇ ಅಲ್ಲದೆ ದುಡ್ಡು ಕೂಡ ನಿಮ್ಮ ಬಳಿಗೆ ಬಹಳಷ್ಟು ನಿಮ್ಮನ್ನು ಹುಡುಕಿಕೊಂಡೇ ಬರುತ್ತೆ. ಬಟ್ ನಿಮ್ಮಲ್ಲಿ ಆ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಅಂತ ಏನುಂಟು ಅದು ಅಷ್ಟು ಎತ್ತರದ ಲೆವೆಲಲ್ಲಿ ಇರಬೇಕಾಗುತ್ತೆ. ಅದೇ ರೀತಿ ನೀವು ಎಲ್ಲರ ಜೊತೆ ಸಂಬಂಧಗಳನ್ನು ಮೇಂಟೈನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಆ ಮೂಮೆಂಟಲ್ಲಿ ಏನಾಗುತ್ತೆ, ಈ ಒಂದು ಉತ್ತರದ ಭಾಗ ನಿಮಗೆ ಅತ್ಯುತ್ತಮವಾದ ಅವಕಾಶಗಳನ್ನು ಕ್ರಿಯೇಟ್ ಮಾಡಿಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓಕೆ, ಅರ್ಥ ಆಯ್ತು. ಈಗ ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಎಲ್ಲೊಂದ್ ಕಡೆ ಈ ಪಾರ್ಟಲ್ಲಿ ಯೆಲ್ಲೋ ಕಲರ್ ಬಂತು ಅಂದ್ರೆ ಹಳದಿ ಬಣ್ಣ ಬಂತು ಅಂತ ಇಟ್ಕೊಳ್ಳೋಣ. ಇದು ತುಂಬಾನೇ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಏನಾಗುತ್ತೆ, ಈ ಒಂದು ಉತ್ತರದ ಭಾಗ ಅಂತ ಏನಿದೆ ಇದು ಬಂದು ಜಲತತ್ವದ ಒಂದು ಜಾಗ. ಈಗ ಅಲ್ಲಿ ಯೆಲ್ಲೋ ಕಲರ್ ಬಂದಾಗ ಏನಾಗುತ್ತೆ, ಅದು ಬಂದು ಪೃಥ್ವಿತ್ವ. ಈ ಪೃಥ್ವಿ ಏನ್ ಮಾಡುತ್ತೆ, ಜಲವನ್ನ ಹೋಲ್ಡ್ ಮಾಡಿಟ್ಕೊಳ್ಳುತ್ತೆ. ಅದರಿಂದಾಗಿ ಏನಾಗುತ್ತೆ, ಎಷ್ಟು ಅವಕಾಶಗಳು ನಿಮ್ಗೆ ಬರಬೇಕು, ಅಷ್ಟು ಎಷ್ಟು ದುಡ್ಡು ಬರಬೇಕು, ಮನಿ ಅಪರ್ಚುನಿಟೀಸ್ ಆದ್ರೂ ಬರಬೇಕು, ಯಾವ್ದು ಕೂಡ ಬರಲ್ಲ, ಸ್ಟ್ರಕ್ ಆಗಿ ನಿಂತು ಬಿಡುತ್ತೆ. ನೀವು ಮನೆಯಲ್ಲಿ ಕೆಲಸ ಇಲ್ಲದೇನೆ ಕೂತ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸೊ ಇಲ್ಲಿ ಅಂಥದ್ದೇನಾದ್ರೂ ಇದ್ರೆ ಮೊದಲನೇದಾಗಿ ರಿಮೂವ್ ಮಾಡಿ. ಅಲ್ಲಿ ಕ್ರೀಮ್ ಕಲರ್ ಪೇಂಟ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ವೇಳೆ ಬ್ಲೂ ಕಲರ್ ಉಂಟು ಅಂತ ಇಟ್ಕೊಳ್ಳೋಣ, ಅದು ಕೆಲಸ ಮಾಡುತ್ತೆ, ಇಲ್ಲ ಅಂತೇನಿಲ್ಲ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಉತ್ತರದ ಭಾಗದಲ್ಲಿ ಬ್ಲೂ ಕಲರ್ ಯಾವುದೇ ರೂಪದಲ್ಲಿ, ಪರ್ದೆ, ಸೋಫಾ, ಪೇಂಟ್ ಅಥವಾ ಪೇಂಟಿಂಗ್ ಯಾವುದೇ ರೂಪದಲ್ಲಿ ಬಂದರೂ ಕೂಡ ಕಷ್ಟಪಟ್ಟು ದುಡಿಬೇಕಾದಂತಹ ಅನಿವಾರ್ಯತೆ ಅಂತ ಏನೋ ಅದು ನಿಮ್ಮ ಪಾಲಿಗುಂಟು. ಅಂದ್ರೆ ಎದುರಿನ ವ್ಯಕ್ತಿ ನೀವು ಸುಲಭದಲ್ಲಿ ಏನೋ ಅವ್ರಿಗೆ ಕೆಲಸ ಮಾಡಿಕೊಡ್ತೀರಾ, ಅದು ಇಷ್ಟಪಡಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು. ಬೆಳಿಗ್ಗೆ 8 ಗಂಟೆಗೆ ಬಂದರೆ ಸಂಜೆ 8 ಗಂಟೆ, ರಾತ್ರಿ 8 ಗಂಟೆವರೆಗೆ ಇರಬೇಕು. ಅಷ್ಟು ಕಷ್ಟಪಟ್ಟು ನೀವು ಕೆಲಸ ಮಾಡೋದಾದ್ರೆ ಅದು ಪರವಾಗಿಲ್ಲ. ಇಲ್ಲಾಂದ್ರೆ ಬ್ಲೂ ಕಲರ್ ಕೂಡ ಅಲ್ಲಿ ಅಷ್ಟು ಸುಲಭದಲ್ಲಿ ಕೆಲಸ ಮಾಡಲ್ಲ. ಆನಂತರ ಎಲ್ಲೋ ಒಂದ್ ಕಡೆ ಝೋನ್ ಬ್ಯಾಲೆನ್ಸಿಂಗ್ ಮಾಡಬೇಕಾದ್ರೆ ನಿಮಗೆ ಬ್ಲೂ ಕಲರ್ ಕೊಡ್ಬೇಕು, ಅದು ವಿಷಯ ಬೇರೆ. ಓಕೆ, ಸೊ ಅರ್ಥ ಆಯ್ತು ಈಗ. ಹಾಗಾದ್ರೆ ಈ ಒಂದು ಪಾರ್ಟಲ್ಲಿ ಅಲ್ಲಿ ಯಾವುದೇ ಆಂಟಿ ಕಲರ್ ನಾನು ಹೇಳಿದ್ದು ಇದ್ರೆ ಅದನ್ನು ರಿಮೂವ್ ಮಾಡಿ ಮೊದಲನೇದಾಗಿ ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ ಅಂತ ಹೇಳ್ತೇನೆ. ಆನಂತರ ನೀವೇನ್ ಮಾಡಬೇಕು ಅಂದ್ರೆ, ವಿಶೇಷವಾಗಿ ಇದೇ ಪಾರ್ಟಲ್ಲಿ ನೀವು ಈ ಪಾರ್ಟಲ್ಲಿ ವಾಟರ್ ಫ್ಲೋ ಚಿತ್ರ ಬರುತ್ತೆ ನಿಮಗೆ, ನೀರು ಹರಿಯುವ ಚಿತ್ರ ಎಲ್ಲಿಯಾದ್ರೂ ಸಿಗುತ್ತೆ ನಿಮಗೆ, ತೊಂದರೆ ಇಲ್ಲ. ಆ ನೀರು ಹರಿಯುವ ಚಿತ್ರ, ಜಲಪಾತಗಳ ಚಿತ್ರವನ್ನ ಅಲ್ಲಿ ಅಂಟಿಸಿ ಬಿಟ್ಟಾಗ ಅಥವಾ ಅಂಥದ್ದೇ ಏನಾದ್ರೂ ಒಳ್ಳೆ ರೀತಿಯಲ್ಲಿ ಫ್ರೇಮ್ ಹಾಕಿ ತಂದು ಅಲ್ಲಿ ಹಾಕೊಂಡ್ ಬಿಟ್ಟಾಗ ಏನಾಗುತ್ತೆ, ನಿಮ್ಗೆ ಅವಕಾಶಗಳು ಕೂಡ ಬರುತ್ತೆ, ದುಡ್ಡು ಕೂಡ ಬರುತ್ತೆ, ಅದಕ್ಕೆ ಅಂತ ಸಮಸ್ಯೆ ಕ್ರಿಯೇಟ್ ಆಗಲ್ಲ. ಬಟ್ ಅಲ್ಲಿ ಒಂದು ಪ್ರಿಕಾಷನ್ಸ್ ಇದೆ. ಅದೇನಂದ್ರೆ, ಹೇಗೆ ನೀವು ಜಲತತ್ವಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಾಟರ್ ಫ್ಲೋ ಚಿತ್ರವನ್ನ ನೀವು ಹಾಕೊಳ್ತೀರಾ, ಅದು ಹಾಕೊಳ್ಬೇಕಾದ್ರೆ ಅದರ ಅಕ್ಕಪಕ್ಕದಲ್ಲಿ ಎಲ್ಲಿ ಕೂಡ ರೆಡ್ ಕಲರ್ ಪೇಂಟ್ ಬರಬಾರ್ದು, ಅದರ ಒಳಗೆ ಕೂಡ ರೆಡ್ ಕಲರ್ ಬರಬಾರ್ದು. ಅಥವಾ ಈ ಪಾರ್ಟಲ್ಲಿ ಈಗ ಇಲ್ಲಿ ರೆಡ್ ಕಲರ್ ಬಂತು, ಇಲ್ಲಿ ರೆಡ್ ಕಲರ್ ಬಂತು, ನೋ, ಅದೆಲ್ಲ ಇರಬಾರ್ದು. ರೆಡ್ ಕಲರ್ ಅಲ್ಲಿ ಇರಲೇಬಾರ್ದು.
ಪಿಂಕ್ ಕಲರ್ ಕೂಡ ಇರಬಾರ್ದು, ಪರ್ಪಲ್ ಕಲರ್ ಕೂಡ ಇರಬಾರ್ದು. ಅಂದ್ರೆ ರೆಡ್ ಕಲರ್ನ ಸಂತಾನ ಏನುಂಟದು ಯಾವುದು ಕೂಡ ಅಲ್ಲಿ ಇರಬಾರ್ದು. ಆವಾಗ ನಿಮ್ಮ ಒಂದು ವಾಟರ್ ಫ್ಲೋ ಚಿತ್ರ ಏನಿದೆ ಅದು ಕೆಲಸ ಮಾಡುತ್ತೆ. ಆವಾಗ ನಿಮಗೆ ಅದು ಅವಕಾಶಗಳನ್ನು ತಂದು ಕೊಡುತ್ತೆ, ಏನು ಸಮಸ್ಯೆ ಆಗಲ್ಲ, ಮೈಂಡ್ ಕೂಡ ಚೆನ್ನಾಗಿರ್ತದೆ, ಕ್ಲಾರಿಟಿ ಇರ್ತದೆ, ದುಡ್ಡು ಕೂಡ ಬರುತ್ತೆ, ಒಂದು ನೆಮ್ಮದಿಯ ಜೀವನ ಕೂಡ ನಿಮ್ಮದಾಗುತ್ತೆ. ಈ ಟೆಕ್ನಿಕನ್ನು ಫಾಲೋ ಮಾಡ್ಬೋದು. ಬಟ್ ಅಲ್ಲಿ ರೆಡ್ ಕಲರ್ ಬಂತು ಆಚೆ ಈಚೆ, ಅಥವಾ ಕೆಳಗಡೆ ಸೋಫಾ ಇಟ್ಟಿದ್ದೀರಿ ರೆಡ್ ಕಲರ್, ಮೇಲ್ಗಡೆ ನೀವು ಆ ಒಂದು ವಾಟರ್ ಫ್ಲೋ ಚಿತ್ರ ಹಾಕೊಂಡಿದ್ದೀರಿ, ಈಗ ಇದು ವಿಪರೀತ ಸಮಸ್ಯೆಯನ್ನು ಇದ್ದ ಸಮಸ್ಯೆ ಮತ್ತೆ ಜಾಸ್ತಿ ಆಗ್ಬೋದು ಅಂತ ಹೇಳ್ತೇನೆ. ಅದಕ್ಕೋಸ್ಕರ ಈ ಪ್ರಿಕಾಷನ್ ತಗೊಂಡೇ ನೀವು ಪ್ರೊಸೀಡ್ ಆಗಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆ, ಟೆಕ್ನಿಕ್ ಕೂಡ ನಿಮಗೆ ಗೊತ್ತಾಯಿತು. ಈ ವಾಸ್ತುವಿನಲ್ಲಿ ಈ ಒಂದು ಸಣ್ಣ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿ, ಅವಕಾಶಗಳು ನಿಮ್ಮ ಕೈ ಚೆಲ್ಲದಂತೆ ನೀವು ಜಾಗ್ರತೆ ವಹಿಸಲಿಕ್ಕೆ ಇದು ಒಂದು ಉಪಾಯ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ನನ್ನ ಲೆಕ್ಕದಲ್ಲಿ 100% ಪಡ್ಕೊಳ್ಬೋದು. ಸ್ವಲ್ಪ ವಾಸ್ತು ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡಿರಿ, ಒಳ್ಳೆ ರಿಸಲ್ಟ್ ಅಂತೂ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಓಕೆ, ನಾನು ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.